ಮಾನ್ಯ ಶಾಸಕರಿಗೆ ಉಡುಗೊರೆಯಾಗಿ. ಈಗ ನಮ್ಮ ನಿಮ್ಮೆಲ್ಲರ ಜನನಾಯಕರಾದಂತಹ ಶ್ರೀಯುತ ಕೆ.ವೈ.ನಂಜೇಗೌಡರ ಹುಟ್ಟುಹಬ್ಬದ ಸಂಭ್ರಮಾಚರಣೆ ಮತ್ತಷ್ಟು ಅದ್ದೂರಿಯಾಗಿ ಇದೀಗ ಕೇಕನ್ನ ಕಟ್ ಮಾಡೋದ್ರ ಮೂಲಕ. ಮ್ಯೂಸಿಕ್. ಒಂದು ರೀತಿಯ ಹಬ್ಬದ ಕಳೆ ಕಟ್ಟಿದೆ ಅಂತಂದ್ರೂ ಕೂಡ ಖಂಡಿತವಾಗ್ಲೂ ತಪ್ಪಾಗೋದಿಲ್ಲ. ಅಂತ ನಮ್ಮ ಮಾಲೂರಿನ ಚಿನ್ನ ಕೆ.ವೈ. ನಂಜೇಗೌಡರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿರಂತರವಾಗಿ ಜನಸೇವೆ ಇದೇ ರೀತಿಯಾಗಿ ಸಾಗ್ತಾ ಇರಲಿ. ನಾವು ಈ ವರ್ಷ ಏನೋ ಅವರನ್ನ ಶಾಸಕರಾಗಿ ಬಳಕೆಯನ್ನ ಮಾಡ್ತಾ ಇದ್ವಿ ಅವರ ಹೆಸರನ್ನ, ಮುಂಬರುವಂತಹ ಚುನಾವಣೆಯಲ್ಲೂ ಕೂಡ ಅವರು ಗೆದ್ದು ಬೀಗಿ ರಾಜ್ಯ ಸರ್ಕಾರದಲ್ಲಿ ಮಾನ್ಯ ಸಚಿವರಾಗಿಯೂ ಕೂಡ
ಹೋಗ್ಬೇಕಾಗ್ತದೆ. ಹೌದು, ನನ್ನನ್ನು MLA ಮಾಡಿದ್ರೆ ನಿಮ್ಮೆಲ್ಲರ ಆಶೀರ್ವಾದದಲ್ಲಿ ಎರಡನೇ ಅವಧಿಯಲ್ಲಿ ತುಂಬಾ ಕಷ್ಟ ಆಯ್ತು. ಆ ಕಷ್ಟ ತಿಳ್ಕೊಂಡ್ರೆ ನಂಗೆ ನೋವು ಆಗ್ತದೆ. ಆದ್ರೆ ನಾನು ಬೇಜಾರು ಪಡೋದಿಲ್ಲ. ಯಾಮಾರ್ಸೋರು ಬಂದ್ರು, ಬೆಂಗಳೂರಿಂದ ದುಡ್ಡು ಮಾಡ್ಕೊಂಡು ಬಂದ್ರು, ಬಂದು ಹೆಣ್ಮಕ್ಳನ್ನ ಯಾಮಾರ್ಸಿದ್ರು, ಸುಮಾರು ಜನ ಯಾಮಾರ್ಸಿದ್ರು. ಓಟ್ ಹಾಕ್ಸ್ಕೊಂಡ್ಬಿಟ್ರೆ ಹಿಡಿಕೆ ಇಲ್ಲ. ಈಗ ಎದ್ರೆ ಕೂತ್ರೆ ನನ್ನ ಬಗ್ಗೆ ಮಾತಾಡ್ತಾರೆ. ಯಾರು ಮಾತಾಡೋರು? ಮಾಲೂರವರಲ್ಲ. ಮಾಲೂರವ್ರು ಯಾರಾದ್ರೂ ಒಂದು ಪಾರ್ಟಿಯವರು ಮಾತಾಡಿದ್ರೆ, ಯಾವುದೇ ಪಾರ್ಟಿಯವರು ನಂಜೇಗೌಡ ವಿರುದ್ಧ ಮಾತಾಡಿದ್ರೆ, ಯಾವುದೇ ಜಾತಿಯವರು ನಂಜೇಗೌಡರ ವಿರುದ್ಧ ಮಾತಾಡಿದ್ರೆ ನಾನು ಯೋಚನೆ ಮಾಡಬೇಕಾಗ್ತದೆ. ಯಾವುದೇ ಪಾರ್ಟಿನಲ್ಲಿ, ಯಾವುದೇ ಪಕ್ಷದಲ್ಲಿ, ಯಾವುದೇ ನಾಯಕ ಇರಲಿ, ನನ್ನ ಬಗ್ಗೆ ಟೀಕೆ ಮಾಡಿದಾಗ, ಯಾವುದೇ ಜನಾಂಗದವ್ರು ನನ್ನ ಬಗ್ಗೆ ಮಾತಾಡಿದಾಗ, ನಾನು ಶಾಸಕನಾಗಿದ್ದೀನಿ, ಸರ್ಕಾರ ಇದೆ, ಆಡಳಿತ ನಮ್ದಿದೆ, ನಾನು ಒಂದ್ಸರಿ ಯೋಚನೆ ಮಾಡಬೇಕಾಗ್ತದೆ. ನನ್ನ ತಾಲೂಕು ಸಂಬಂಧನೇ ಇಲ್ಲ, ಎಲ್ಲಿಂದ ಬಂದ್ಬಿಟ್ಟು ನಿಮ್ಮನ್ನೆಲ್ಲರನ್ನೂ ಕೂಡ ತಾಲೂಕಿನ ಜನತೆ ಯಾಮಾರಿಸಿ ಅಷ್ಟು ಓಟ್ ಹಾಕ್ಸ್ಕೊಂಡ್ಬಿಟ್ಟು ನಾನು ಕಡಿಮೆ ಓಟಲ್ಲಿ ಗೆದ್ಬಿಟ್ಟಿದ್ದೇನಂತೆ, ಕಡಿಮೆ ಓಟಲ್ಲಿ ಗೆದ್ಬಿಟ್ಟಿದ್ದೇನೆ ಅಂತ ನಮ್ಮ ಮಾಲೂರಲ್ಲಿ ನನಗೆ ಕಂಡಮ್ ಮಾಡ್ತಾರೆ, ನಾನು ಹೀನಾಯವಾಗಿ ಮಾತಾಡ್ತಾರೆ. ಆದ್ರೆ ನಾನು ತಲೆ ಕೆಡ್ಸ್ಕೊಂಡು ಹೋಗಲ್ಲ. ನನ್ನ ಜನ ಯಾರಾದ್ರೂ ಮಾಲೂರು ತಾಲೂಕಿನ ಜನತೆ ಮಾತಾಡಿದ್ರೆ ನಾನು ಮಾತಾಡ್ತೀನಿ, ಕೌಂಟರ್ ಕೊಡ್ತೀನಿ. ಯಾವ ಊರು ಇವ್ರದ್ದು? ಊಡಿನ ನಂದು ಇಲ್ಲ ಹೊಸಕೋಟೆನ ನಂದು? ಊಡಿನೂ ಅಲ್ಲ, ಹೊಸಕೋಟೆನೇ ಅಲ್ಲ. ನಾನು ಸ್ಥಳೀಕ ಮಾಲೂರು ತಾಲೂಕಲ್ಲಿ ನನ್ನ ಈ ಜನರ ಮಧ್ಯೆ ನಾನು ಹುಟ್ಟಿರೋ ನಾನು 60 ವರ್ಷ ಸಂಭ್ರಮವನ್ನು ಆಚರಣೆ ಮಾಡ್ಕೊಂತ ಇದ್ದೀನಿ. ಊಡಿನಲ್ಲಿ ಹೋಗಿ ಆಚರಣೆ ಮಾಡ್ಕೊಳಲ್ಲ, ಊಡಿ ಜನ ಬಂದು ನಾನು ಆಚರಣೆ ಮಾಡಲ್ಲ, ಇಲ್ಲ ಹೊಸಕೋಟೆ ಜನ ಹೊಸಕೋಟೆಯಲ್ಲಿ ಹೋಗಿ ನಾನು ಬರ್ತ್ಡೇ ಆಚರಣೆ ಮಾಡ್ಕೊಳಲ್ಲ. ನಾನು ಆಚರಣೆ ಮಾಡ್ಕೊಳ್ಳೋದು ಯಾರ ಮಧ್ಯೆ ಅಂದ್ರೆ ನನ್ನ ತಾಲೂಕಿನ ಜನರ ಮಧ್ಯೆ, ಈ ತಾಯಂದ್ರ ಬಗ್ಗೆ, ಈ ಜನದ ಮಧ್ಯದಲ್ಲಿ ನಾನು ಬರ್ತ್ಡೇ ಆಚರಣೆ ಮಾಡ್ಕೊಳ್ತಾ ಇದ್ದೀನಿ. ಇವ್ರು ನನ್ನ ಬಗ್ಗೆ ಟೀಕೆ ಮಾಡ್ತಾರೆ. ಒಂದು ಸಾರಿ ನೀವು ಯೋಚನೆ ಮಾಡ್ರಿ, ನನಗೆ ಎಷ್ಟು ನೋವು ಆಗ್ಬಹುದು ಅಂತೇಳಿ. ನನ್ನ ತಾಲೂಕಿನ ಜನ ಯಾರಾದ್ರೂ ಮಾತಾಡ್ಲಿ, ನೋವು ತಿನ್ಬೇಡ್ರಿ. ನನ್ನ ಬಗ್ಗೆ ಮಾತಾಡಿದ್ರೆ ನೀವು ಯೋಚನೆ ಮಾಡ್ರಿ, ನಂಜೇಗೌಡರು ಏನ್ ತಪ್ಪು ಮಾಡಿದಾರ ಅಂತ. ನಾನು ಯೋಚನೆ ಮಾಡ್ತೀನಿ, ನಾನು ತಪ್ಪು ಮಾಡಿದೀನಿ ಅಂತ. ತಪ್ಪು ಮಾಡಿದ್ರೆ ಸರಿ ಮಾಡ್ಕೊಂತೀನಿ. ನೀವೆಲ್ಲೋ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂಬಿಟ್ಟು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಮಣ್ಣಲ್ಲಿ ಹುಟ್ಟಿರೋ ನಾನು, ನನ್ನ ಟೀಕೆ ಮಾಡ್ತಿರಲ್ಲ, ನೀವು ಅನ್ಕೊಂಡಿದ್ದ ಅಷ್ಟು ಸಲೀಸಲ್ಲ. ವಿರೋಧ ಪಕ್ಷದವರಿಗೆ ಒಂದು ಸಂದೇಶವನ್ನ ಕೊಡ್ತೀನಿ. ವಿರೋಧ ಪಕ್ಷದವರು ಅಂದ್ರೆ ಇರ್ಲೇಬೇಕು, ವಿರೋಧ ಪಕ್ಷದವರು ಸ್ಥಳೀಕರಾಗಿರ್ಬೇಕು. ನೀವು ಬೆಂಗಳೂರಿಂದ ಬಂದಿದ್ರಲ್ಲ, ನಿಮ್ಗೊಂದು ಸಂದೇಶ ಕೊಡ್ತೇನೆ. ನಾನು ಹುಟ್ಟಿದ ಹಬ್ಬ ದಿವಸ ಹೇಳ್ತೇನೆ, ಮಾಲೂರು ತಾಲೂಕು ತುಂಬಾ ಜನ ಗಳಿಸಿದ್ದೀವಿ, ಎಲ್ಲಾ ಪಾರ್ಟಿಗಳಲ್ಲಿ ಇದ್ದೇವೆ, ಎಲ್ಲಾ ಜಾತಿಯಲ್ಲಿ ಇದ್ದೇವೆ. ಅಂತ ಸಂದರ್ಭ ಬಂದ್ರೆ ನಂಜೇಗೌಡರಲ್ಲ, ಯಾವ್ದು ಜಾತಿ ಆಗ್ಬೋದು, ಯಾವ ಪಾರ್ಟಿ ಆಗಿರ್ಬೋದು, ಮಾಲೂರು ತಾಲೂಕಲ್ಲಿ ಹುಟ್ಟರ ಗಂಡಸರು ಬರ್ಬೇಕು. ಒಂದು ಸಾರಿ ತಪ್ಪನ್ನ ಮಾಡಿದ್ವಿ ನಾವು, ಒಂದು ಸಾರಿ ತಪ್ಪನ್ನ ಮಾಡಿದ್ವಿ. ನಾಗರಾಜ್ ಸಾಹೇಬ್ರ ಮಾತ ಒಂದು ಕೇಳಿದೆ, ನಾವು ಮಾಡಿದಂತ ತಪ್ಪನ್ನ ಸರಿ ಮಾಡೋದಕ್ಕೆ ನಾನು ಎಷ್ಟು ಕಷ್ಟಪಟ್ಟೆ, ಆಸ್ತಿ ಮಾರಿದ್ನು, ಕೇಸ್ಗಳು ಹಾಕ್ಸ್ಕೊಂಡು, ಏನೇನು ಮಾಡ್ಕೊಂಡು. ಆದ್ರೆ ನಾಗರಾಜ್ ಸಾಹೇಬ್ರು ಹೇಳಿದ ಮಾತು ಕೇಳಿದೆ, ಮಾಡಿದ್ದ ತಪ್ಪನ್ನ ಸರಿ ಮಾಡೋದಕ್ಕೆ ನಾನೇ ಜವಾಬ್ದಾರಿಯನ್ನು ವಹಿಸ್ಕೊಂಡೆ. ವಹಿಸ್ಕೊಂಡು ಮಾಡಿದ ತಪ್ಪನ್ನ ನಾನೇ ಸರಿ ಮಾಡಿದೆ. ಇನ್ನೊಂದ್ ಸಾರಿ ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊಂತೀನಿ, ದೇವರು ಮಾಲೂರು ತಾಲೂಕು ಬೇಡ, ಮಾಲೂರು ತಾಲೂಕು ಬೇರೆ ನೆನಪು ಮಾಡ್ಕೊಂಡ್ರೆ ಫ್ರೀ ಕೊಟ್ಟಿದ್ದು ಶಕ್ತಿ ಕಾರ್ಯಕ್ರಮ. ನಿಮಗ್ ದುಡ್ಡು ತಗೊಳ್ಳೋದಿಲ್ಲ, ಆದ್ರೆ ಇಲಾಖೆಗೆ ಸರ್ಕಾರ ನೇರವಾಗಿ ಅವ್ರ ಇಲಾಖೆ ಕೊಡಂತ ಹೌದು. ಅದ್ರ ಜೊತೆಗೆ ಶಕ್ತಿ ಕಾರ್ಯಕ್ರಮ ಜೊತೆಗೆ ಇವತ್ತು ಅನ್ನಭಾಗ್ಯ, ಅನ್ನಭಾಗ್ಯ ಕಾರ್ಯಕ್ರಮ ಅಷ್ಟೇ. ಏನು ಇವತ್ತು ನಿಮ್ಗೆ 7 ಕೆಜಿ ಅಕ್ಕಿ ಕೊಡ್ತಾ ಇದ್ರು, 7 ಕೆಜಿ ಅಕ್ಕಿನ ಸರ್ಕಾರ ಬಿಜೆಪಿ ಸರ್ಕಾರ ಬಂದ್ಮೇಲೆ 5 ಕೆಜಿ ಇಳಿದಿದ್ದು ಒಂದ್ಸಾರಿ ನೆನಪು ಮಾಡ್ಕೊಳ್ರಿ ನೀವು. 5 ಕೆಜಿ ಇಳಿಸಿದ ಒಂದ್ಸಾರಿ ನೆನಪು ಮಾಡ್ಕೊಡ್ರಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗಿನ ಬಿಜೆಪಿ ಮುಖ್ಯಮಂತ್ರಿ ಬೊಮ್ಮಾಯಿ ಸಾಹೇಬ್, ವಿರೋಧ ಪಕ್ಷ ನಾಯಕರು ಸಿದ್ದರಾಮಯ್ಯವರು ಸೆಷನ್ ಒಂದು ಮಾತು ಕೇಳ್ತಾರೆ, ನಾನು ಕೂತಿದ್ದೇನೆ. ನೋಡ್ರಿ ಮುಖ್ಯಮಂತ್ರಿಗಳೇ ಬೊಮ್ಮಾಯಿ ಅವರೇ, ಬಡವರು ಹೊಟ್ಟೆ ತುಂಬಾ ಊಟ ಮಾಡ್ಲಿ ಅಂತ ನಾನು 7 ಕೆಜಿ ಅಕ್ಕಿನ ಕೊಟ್ಟೆ ನಿಮ್ಗೆ, ಕೊಟ್ಟೆ ಬಡವರಿಗೆ. ನಿಮ್ಮ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ನಿಮ್ದೇ ಸರ್ಕಾರ ಇದೆ, ರಾಜ್ಯದಲ್ಲಿ ನಿಮ್ದೇ ಸರ್ಕಾರ ಇಲ್ಲ. ನಾವು 7 ಕೆಜಿ ಅಕ್ಕಿ ಕೊಡೋದಕ್ಕೆ 5 ಕೆಜಿ ಕೊಡೋದು ಅಂತೇಳಿ ಬೊಮ್ಮಾಯಿ ಸಾಹೇಬ್ ಹೇಳ್ತಾರೆ. ಹಾಗೆ ವಿರೋಧ ಪಕ್ಷ ನಾಯಕರು ಸಿದ್ದರಾಮಯ್ಯ ಒಂದು ಮಾತು ಹೇಳ್ತಾರೆ, ನೋಡ್ರಿ ಮುಖ್ಯಮಂತ್ರಿಗಳೇ, ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ನನ್ನ ಸರ್ಕಾರ ಬರ್ತದೆ, ನೀವೇನು 5 ಕೆಜಿ ಇಳಿಸಿದ್ರಿ, ನಾನು 10 ಕೆಜಿ ಅಕ್ಕಿಯನ್ನ ಬಡವರು ಕೊಡ್ತೇನೆ ಅಂತ ಅವತ್ತು ಘೋಷಣೆ ಮಾಡ್ತಾರೆ ಅವತ್ತು. ಅದೇ ಪ್ರಕಾರ ಇವತ್ತು 10 ಕೆಜಿ ಅಕ್ಕಿ 5 ಕೆಜಿ ಅಕ್ಕಿ ಬರ್ತಾ ಇತ್ತು, ನಿಮ್ಮ ನೇರವಾಗಿ ನಿಮ್ಮ ಅಕೌಂಟ್ ದುಡ್ಡು ಬರ್ತಾ ಇತ್ತು. ನಾವೆಲ್ಲರೂ ಒತ್ತಾಯ ಮಾಡಿದೀವಿ, ಒಂದ್ಸಾರಿ ನೆನಪು ಮಾಡ್ಕೊಳ್ರಿ, ಹೆಣ್ಣು ಮಕ್ಕಳಿಗೆ ಪ್ರತಿಯೊಂದು ಮನೆಯಲ್ಲಿ ಆ ತಾಯಿಗೆ, ಆ ಮನೆ ಯಜಮಾನಿಗೆ 2,000 ರೂಪಾಯಿ ತಿಂಗಳು ಕೊಡಬೇಕು ಅಂತ. ಹೌದು, ಒಂದ್ ತಿಂಗಳು ಹೆಚ್ಚು ಕಮ್ಮಿ ಬರ್ತಾ ಇದೆ, ಮತ್ತೆ ಬಂದೇ ಬರ್ತಾ ಇದೆ. ಇವತ್ತು ಗೃಹಲಕ್ಷ್ಮಿ ಆ ತಾಯಿಗೆ ಪ್ರತಿ ತಿಂಗಳು 2,000 ರೂಪಾಯಿ ಕೊಡಂತ ಹೌದು. ಎಂತ ಕಾರ್ಯಕ್ರಮ! ಯಾವುದೇ ನೀವು ಪೋಸ್ಟ್ ಆಫೀಸ್ಗೆ ಹೋಗಂಗಿಲ್ಲ, ತಹಸೀಲ್ದಾರ್ ಆಫೀಸ್ಗೆ ಹೋಗಂಗಿಲ್ಲ, ಲೀಡರ್ ಮನೆ ಕೇಳ್ಕೊಂಡಂಗಿಲ್ಲ 2,000 ಬರ್ಲಿಲ್ಲ ಅಂತ. ನೀನೇನ್ ಅಕೌಂಟ್ ನಂಬರ್ ಕೊಟ್ಟಿದ್ಯೋ ಅಕೌಂಟ್ಗೆ ನೇರವಾಗಿ ನಿಮ್ಮ ಬ್ಯಾಂಕಿಗೆ ಜಮಾ ಆಗುವಂತದ್ದು ಗೃಹಲಕ್ಷ್ಮಿ ಕೂಡ ಒಂದು ಸಾರಿ ನೆನಪು ಮಾಡ್ಕೊಳ್ರಿ. ಅದ್ರ ಜೊತೆಗೆ ಮಾತಾಡಬೇಕಾಗ್ತದೆ. ಇವತ್ತು 2,200 ಕೋಟಿ ಕಾರ್ಯಕ್ರಮಗಳು ಇವತ್ತು ಉದಾಹರಣೆ 2200 ಕೋಟಿ ಕಾರ್ಯಕ್ರಮ ಜೊತೆಗೆ ಈಗ ತಾನೇ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡ್ಕೊಂಡು ಇಲ್ಲಿಗೆ ಬಂದೆ ನಾನು. ಇಂದಿರಾ ಕಾರ್ಯಕ್ರಮಗಳಲ್ಲಿ ಇಂದಿರಾ ಕ್ಯಾಂಟೀನ್ ಒಂದು ವಿಶೇಷವಾಗಿ ಸಾಮಾನ್ಯ ಜನ ಬಡವರು ಕೊಟ್ಟಂತ ಕಾರ್ಯಕ್ರಮ ಯಾವ್ದಾವುದು ಆಗ ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಸಾರಿ ನೆನಪು ಮಾಡ್ತೀನಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಬಡವ ಹಸಿದು ಹೊಟ್ಟೆಯಲ್ಲಿ ಇರಬಾರ್ದು, 3 ಹೊತ್ತು ಊಟ ಹೊಟ್ಟೆ ತುಂಬಾ ಮಾಡಬೇಕು ಅಂತೇಳಿ ಒಂದು ತಲೆಗೆ 7 ಕೆಜಿ ಅಕ್ಕಿಯನ್ನ ಕೊಟ್ಟಿದ್ದ ನೆನಪು ಮಾಡ್ರಿ, ನೀವು ಮಾಡ್ಕೊಂಡ್ರಿ. ನೀವು 7 ಕೆಜಿ ಅಕ್ಕಿಯನ್ನ ಕೊಟ್ಟಿದ್ದ ಅವತ್ತು. ಅದ್ರ ಜೊತೆಗೆ ಇಂದಿರಾ ಕ್ಯಾಂಟೀನ್ ಮಾಡಿದ ತಾಲೂಕ್ ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ, ರಾಜಧಾನಿಗಳಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನ ಮಾಡಿದ್ರೆ ಹಳ್ಳಿಯಿಂದ ತಾಲೂಕ್ ಕೇಂದ್ರಕ್ಕೆ ಸಾಮಾನ್ಯ ಜನ, ಬಡವರು, ಕಾರ್ಮಿಕರು, ಸ್ಕೂಲ್ ಮಕ್ಕಳು Malur town head quarter, taluk head quarter ಬಂದಾಗ ಹೋಟ್ಲಿಗೆ ಹೋದ್ರೆ 200-300 ರೂಪಾಯಿ ಬಿಲ್ ಬೇಕಾಗ್ತದೆ. ಇಂದಿರಾ ಕ್ಯಾಂಟೀನ್ ಮಾಡಬೇಕು ಅಂತ ತಗೊಂಡಂತ ತೀರ್ಮಾನ ಆ ಸಾಮಾನ್ಯ ಜನರಿಗೆ ಇಂದಿರಾ ಕ್ಯಾಂಟೀನ್ ಕೊಟ್ಟಿದ್ದು. ಹಾಗೆ ಈಗ ಮಾಡೋದಕ್ಕೆ ನನಗೆ ಅವಕಾಶ ಮಾಡ್ಕೊಡ್ಲಿಲ್ಲ. ಅವತ್ತಿನ ಪುರಸಭೆ ಆಡಳಿತ ನಮ್ಮ ಆಡಳಿತ ಇರ್ಲಿಲ್ಲ, ಸೈಟ್ ಕೊಡ್ಲಿಲ್ಲ, ಸರ್ಕಾರ ಸಹಕಾರ ಕೊಡ್ಲಿಲ್ಲ. ಅವತ್ತು ಮುಖ್ಯಮಂತ್ರಿಗಳಾಗಿದ್ದಾಗಿದ್ದಂತ ಶಾಸಕರು ಪ್ರಯತ್ನ ಮಾಡ್ಲಿಲ್ಲ. ಆದ್ರೆ ಇಂದಿರಾ ಕ್ಯಾಂಟೀನ್ ಕೋರ್ಟ್ ಮೆಟ್ಲಿಗೆ ಹೋಗಿ ಕೋರ್ಟ್ ಅಲ್ಲಿ ಹಾಕಿ ನಿಲ್ಲಿಸಿದ್ರು. ಎರಡನೇ ಅವಧಿ ಶಾಸಕರಾದ್ಮೇಲೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಆ ಕೋರ್ಟ್ ಅಲ್ಲಿ ಏನು ಇತ್ತೋ ಅದನ್ನ ಕ್ಲಿಯರ್ ಮಾಡಿಸಿ ಇವತ್ತು ಒಂದು ಹೈಟೆಕ್ ಇಂದಿರಾ ಕ್ಯಾಂಟೀನ್ ಕೂಡ ಇವತ್ತು ಉದ್ಘಾಟನೆ ಮಾಡಿಸಿದ್ವಿ ನಾವು. ಇನ್ನು ಮುಂದೆ ನಮ್ಮ ತಾಲೂಕಿನ ಯಾವುದೇ ಜನ ನೀವು ಮಾಲೂರಿಗೆ ಬಂದ್ರೆ ನೀವು ಹೋಟ್ಲಿಗೆ ಹೋಗಂಗಿಲ್ಲ, ನೇರವಾಗಿ ಇಂದಿರಾ ಕ್ಯಾಂಟೀನ್ಗೆ ಹೋಗ್ಬೋದು ನೀವು. ಅಂತ ಅವಕಾಶ ಕೂಡ ನಾನು ಹುಟ್ಟಿದ ಹಬ್ಬದ ದಿನನೇ ಉದ್ಘಾಟನೆ ಮಾಡಬೇಕು ಅಂತೇಳಿ ತಗೊಂಡಂತ ತೀರ್ಮಾನ ಮುಖ್ಯಮಂತ್ರಿ ಸಿದ್ದರಾಮಣ್ಣವರು ಮತ್ತು ಜಿಲ್ಲಾ ಮಂತ್ರಿಗಳು ಸುರೇಶ್ ಅವರು ಕೊಟ್ಟಂತ ಅವಕಾಶ ಈಗ ತಾನು ಉದ್ಘಾಟನೆ ಕೂಡ ಮಾಡ್ಕೊಂಡು ಬಂದೆ ನಾನು. ಇಂಥ ಸುಮಾರು ಕಾರ್ಯಕ್ರಮ ಜೊತೆಗೆ ವಿಶೇಷವಾಗಿ ಅತಿ ಹೆಚ್ಚಿನ ನಮ್ಮ ತಾಯಂದ್ರ ಮಹಿಳೆಯರು ಇಲ್ಲಿದ್ದೀರಿ. ನಿಮ್ಗೊಂದು ನೆನಪು ಮಾಡ್ತೇನೆ ನಾನು. ಏನು ಹಿಂದಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಆದಾಗ 7 ಕೆಜಿ ಕೊಟ್ರು, ಇಂದಿರಾ ಕ್ಯಾಂಟೀನ್ ಕೊಟ್ರು, ಮಹಿಳಾ ಸಂಘಗಳಿಗೆ 5 ಲಕ್ಷವರೆಗೂ ಬಡ್ಡಿ ರಹಿತ ಸಾಲ ಕೊಟ್ರು, ರೈತರಿಗೆ 3 ಲಕ್ಷವರೆಗೂ ಬಡ್ಡಿ ರಹಿತ ಸಾಲವನ್ನ ಕೊಟ್ರು. ಎಷ್ಟು ಜನ ಮಹಿಳಾ ಸಂಘಗಳು 5-5 ಲಕ್ಷ ಬಡ್ಡಿ ಇಲ್ಲದೆ ಸಾಲವನ್ನ ತಗೊಂಡ್ರೆ DCC bank ಸೊಸೈಟಿಗಳಲ್ಲಿ ಅವತ್ತು ಕೊಟ್ಟಂತ ಕಾರ್ಯಕ್ರಮ. ಇವತ್ತು ಕೂಡ ಅಷ್ಟೇ, ಎರಡನೇ ಅವಧಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದ್ಮೇಲೆ ಆ ಸರ್ಕಾರದ ನಿಮ್ಮ ನಂಜೇಗೌಡರು ಉಳಿಸ್ಕೊಂಡ್ಮೇಲೆ ಇವತ್ತಿನ 2200 ಕೋಟಿ ಜೊತೆಗೆ ವಿಶೇಷವಾಗಿ ಅತಿ ಹೆಚ್ಚು ತಾಯಿಂದ್ರಿದ್ದೀರಿ ನೀವು. ನಿಮ್ಗೆ 5 ಗ್ಯಾರಂಟಿ ಕೊಟ್ಟಿದ್ದು ನೆನಪು ಮಾಡ್ಬೇಕು ನಾವು. 5 ಗ್ಯಾರಂಟಿಗಳು: ಶಕ್ತಿ ಕಾರ್ಯಕ್ರಮ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವ ನಿಧಿ. ಈ 5 ಕಾರ್ಯಕ್ರಮ ಒಂದು ವರ್ಷಕ್ಕೆ 60,000 ಕೋಟಿ ಬೇಕಾಗ್ತದೆ. 5 ಕಾರ್ಯಕ್ರಮಕ್ಕೆ ಒಂದು ವರ್ಷಕ್ಕೆ 60,000 ಕೋಟಿ. ಈ 60,000 ಕೋಟಿಗೆ ದಲ್ಲಾಳಿಗಳಿಲ್ಲ, ಮಧ್ಯವರ್ತಿಗಳಿಲ್ಲ, ನೇರವಾಗಿ ನಿಮಗೆ ಅಕೌಂಟ್ಗೆ ಬರುತ್ತೌದು. ಇವತ್ತು ಶಕ್ತಿ ಕಾರ್ಯಕ್ರಮ ಹೆಣ್ಣು ಮಕ್ಕಳು ಕರ್ನಾಟಕ ರಾಜ್ಯದಲ್ಲಿ ಯಾವ ಹುಡುಗಾಲಿದೆ ಇಲ್ಲ ಅಂದ್ರೆ ಅಷ್ಟು ಸಲೀಸಿಲ್ಲ. ಏನೋ ಧೈರ್ಯ ಮಾಡಿ ನಾನು ಕೂಡ ಹೋರಾಟ ಮಾಡಿ ನಿಮ್ಮೆಲ್ಲರ ಶಕ್ತಿ ಸಹಕಾರದಿಂದ ಅಷ್ಟು ಸಲೀಸಲ್ಲ. ಅವಾಗಲೇ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹೇಳ್ತಾ ಇದ್ರು, 15 ವರ್ಷ ಆದ್ಮೇಲೆ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿದ್ವಿ ಅಂತ. ಕಾಂಗ್ರೆಸ್ ಪಕ್ಷ ಕಟ್ಟೋದು ಕಷ್ಟ ಅಲ್ಲ, ಇತಿಹಾಸ ಇರುವಂತ ಕಾಂಗ್ರೆಸ್ ಪಕ್ಷ. ಕಾರಣಗಳು ಬೇರೆ ಬೇರೆ, ನಾವು ತಗೊಂಡಂತ ತೀರ್ಮಾನಗಳಿಂದ ಕಾಂಗ್ರೆಸ್ ಹಿಂದೆ ಹೋಯ್ತು. ಮತ್ತೆ ಸರಿ ಮಾಡೋದಕ್ಕೆ 2.5 ವರ್ಷ ಹೋರಾಟ ಆಯ್ತು. ನಿಮ್ಮೆಲ್ಲರ ಸರ್ಕಾರದ ಸಹಕಾರದಿಂದ ಮತ್ತೆ ಕಾಂಗ್ರೆಸ್ ಪಕ್ಷ ಬಂತು. ಎರಡನೇ ಅವಧಿಗೆ ಸರ್ಕಾರ ಮತ್ತೆ ನಿಮ್ಮ ನಂಜೇಗೌಡರು ಉಳ್ಕೊಂಡ್ರು. ಮುಂದಿನ ದಿನಗಳಲ್ಲೂ ಕೂಡ ಅಷ್ಟೇ, ನೀವು ಇಟ್ಕೊಂಡ ನಂಬಿಕೆ ಏನೇನಿದೆ, ನಮ್ಮ ನಂಜೇಗೌಡ ಪ್ರತಿದಿನ ಸಿಗ್ತಾನೆ. ಮೊದಲನೇದು, ಪಕ್ಷಾತೀತವಾಗಿ ಪ್ರತಿದಿನ ಯಾರ ಮೇಲೂ ವೈಯಕ್ತಿಕವಾಗಿ ಕೇಸ್ ಹಾಕ್ಸಲ್ಲ, ನಾನು ತೊಂದರೆ ಕೊಡಲ್ಲ. ಯಾರೇ ನನ್ನ ತಾಲೂಕು ಜನ ನೇರವಾಗಿ ಬಂದ್ರೆ ಅವ್ರ ಕಷ್ಟದಲ್ಲಿ ಭಾಗಿಯಾಗೋದು, ಅವ್ರು ಹೇಳೋದಂತ ಕೇಳೋದು, ಅದು ಪ್ರಯತ್ನ ಮಾಡೋದು, ಮಾಡುತ್ತಾ ಮಾಡೋದಕ್ಕೆ. ಒಂದನೇದಾದ್ರೆ ಇವತ್ತು ಸರ್ಕಾರ ಇದೆ, ಡೆವಲಪ್ಮೆಂಟ್ಸ್. ನಾನು ಏನೇನು ಹೇಳಿದೀನಿ ಇವೆಲ್ಲ ಕೂಡ 1ರಿಂದ 1.5 ವರ್ಷದಲ್ಲಿ ನಿಮ್ಮ ಕಣ್ಣು ಮುಂದೆ ಕಾಣಿಸೋಕೆ ಮಾಡೋದು. ಅದ್ರ ಮೇಲೆ ನೀವಿದ್ದೀರಿ, ನನ್ನ ತಾಲೂಕಿನ ಜನತೆ ಇದ್ದಾರೆ. ಅದರಿಂದ ನೀವೆಲ್ಲರೂ ಕೂಡ ನನಗೆ ಆಶೀರ್ವಾದ ಮಾಡಿದ್ರಿ. ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ, ಇಷ್ಟೆಲ್ಲ ಅವಕಾಶ, ನಿಮ್ಮ ನಂಬಿಕೆಯನ್ನು ಉಳಿಸ್ಕೊಂಡಂತ ಕೆಲಸ ನಾನು ಮಾಡ್ತೀನಿ ಅಂತ ಇವತ್ತು ನಾವು ಹುಟ್ಟಿದ ಹಬ್ಬದಿಂದ ಹೇಳ್ತಾ, ವಿಶೇಷವಾಗಿ ಸುಮಾರು 2200 ಕೋಟಿ ಇವತ್ತೇನು ಮಂಜೂರಾಗಿದೆ, ಆ ಮಂಜೂರಿಗೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ನನ್ನ ಪ್ರಕಾರ 1-1.5 ತಿಂಗಳಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಫ್ಲೈಓವರ್ ಆಗಿರ್ಬೋದು, 4 ಲೈನ್ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಕೆರೆ ಆಗಿರ್ಬೋದು, ಹಾಸ್ಪಿಟಲ್ ಆಗಿರ್ಬೋದು, ಹೈಟೆಕ್ ಕಾಲೇಜ್ ಆಗಿರ್ಬೋದು, ಮಾಸ್ತಿನಲ್ಲಿ ಮಾಸ್ತಿ ವೆಂಕಟೇಶ್ವರ ವಸತಿ ಶಾಲೆ 25 ಕೋಟಿ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಇವೆಲ್ಲ ಕೂಡ ಗುದ್ದಲಿ ಪೂಜೆ ಮತ್ತು ಉದ್ಘಾಟನೆಗೆ ನನ್ನ ಪ್ರಕಾರ 1.5ರಿಂದ 2 ತಿಂಗಳಲ್ಲಿ ನಮ್ಮ ಮಾಲೂರಿಗೆ ಬರ್ತಾ ಇದ್ದಾರೆ. ಅವತ್ತು ನಾವೆಲ್ಲರೂ ಕೂಡ ಸೇರಿ ನಮ್ಮ ಮಾಲೂರು ತಾಲೂಕಿಗೆ ಈ ಜಿಲ್ಲೆಯಲ್ಲಿ ಕೂಡ ಹೆಚ್ಚಿಗೆ ಅವಕಾಶ ಮಾಡಿಕೊಟ್ಟಿಲ್ಲ, ಅಷ್ಟು ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಅವರಿಗೆ ಧನ್ಯವಾದಗಳ ಜೊತೆಗೆ ವಿಶೇಷವಾಗಿ ನಮ್ಮ ಜಿಲ್ಲೆಗೆ ಬಂದಾಗ ಕೂಡ ಅಷ್ಟೇ, ನಮ್ಮ ಜಿಲ್ಲೆಗೆ ಒಂದು ಮೆಡಿಕಲ್ ಕಾಲೇಜ್ ಕೂಡ ಮೊನ್ನೆ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ರು. ಮತ್ತೆ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದಂತದ್ದು ಮಾಡಿದ್ದು ಒಂದು ವಿಶೇಷವಾಗಿ ನಮ್ಮ ಮಾಲೂರು ಬಸ್ ಸ್ಟ್ಯಾಂಡ್ ಹಾಸ್ಪಿಟಲ್ ಮಾಡಿದ್ದು, ಮತ್ತೆ ನಮಗೆ ಮೆಡಿಕಲ್ ಕಾಲೇಜ್ ಕೋಲಾರ ಮಾಡಿದ್ದು, ಆ ಜೊತೆಗೆ ಸುವಾರ್ಪಟ್ಟಣದಲ್ಲಿ ಒಂದು ಹೈಟೆಕ್ ಪಾರ್ಕ್ ಅನ್ನ ಮಾಡುತ್ತ ಮಾಡಿದ್ದು, ಕೆಜಿಎಫ್ ಅಲ್ಲಿ ಟೌನ್ಶಿಪ್ ಅನ್ನ ಮಾಡೋದು ತೀರ್ಮಾನ ಮಾಡಿದ್ದು. ಇವೆಲ್ಲರ ಜೊತೆಗೆ ವಿಶೇಷವಾಗಿ ನಾವು 3 ದಿವಸದಲ್ಲಿ ಎಲ್ಲ ನಮ್ಮ 2 ಜಿಲ್ಲೆಯ ನಾಯಕರುಗಳು, ಶಾಸಕರುಗಳು, ನಮ್ಮ ಜಿಲ್ಲಾ ಮಂತ್ರಿಗಳು ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲಾ ಮಂತ್ರಿಗಳು ಸುಧಾಕರ್, ನಮ್ಮ ಸುರೇಶ್ ಅವ್ರ ನೇತೃತ್ವ ಒಂದು ಸಭೆ ಮಾಡಿದ್ದೀವಿ. ಏನು ಕೋಲಾರಲ್ಲಿ ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಆ ಮೆಡಿಕಲ್ ಕಾಲೇಜ್ PPP ಮಾಡಲು ಬೇಡ, ನಮಗೆ ನೇರವಾಗಿ ಸರ್ಕಾರನೇ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೀವಿ, ಬಂದಿದ್ದೀವಿ. ನಂದಿ ಹಿಲ್ಸಲ್ಲಿ ಇವತ್ತೊಂದು 19ನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ನಡೀತಾ ಇದೆ. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ನಂದಿ ಬೆಟ್ಟದಲ್ಲಿ ಕ್ಯಾಬಿನೆಟ್ 19ನೇ ತಾರೀಕು ನಡೀತಾ ಇದೆ. ಆವತ್ತು ನನ್ನ ಪ್ರಕಾರ, ನಮ್ಮೆಲ್ಲರ ತೀರ್ಮಾನ ಪ್ರಕಾರ PPP model medical college ಅಂತ ಬಜೆಟ್ ಅಲ್ಲಿ ಏನು ಅನೌನ್ಸ್ ಆಗಿತ್ತು, ಅದನ್ನು ವಾಪಸ್ ತಗೊಂಡು ನೇರವಾಗಿ ಸರ್ಕಾರ ಮೆಡಿಕಲ್ ಕಾಲೇಜ್ ಮಾಡೋದು ಕೂಡ ತೀರ್ಮಾನಗಳಾಗ್ತವೆ. ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಮಾಲೂರು ತಾಲೂಕು.